ರಾಜ್ಯ ಸರ್ಕಾರವು ಅಸಂಘಟಿತ ವಲಯದಲ್ಲಿ ದುಡಿಯುತ್ತಿರುವ ಕಾರ್ಮಿಕರ ಸಾಮಾಜಿಕ ಭದ್ರತೆಯನ್ನ ಒದಗಿಸುವ ಉದ್ದೇಶದಿಂದ ಅಂಬೇಡ್ಕರ್ ಕಾರ್ಮಿಕರ ಸಹಾಯ ಹಸ್ತ ಯೋಜನೆಯನ್ನ ಅನುಷ್ಠಾನಗೊಳಿಸಿದ್ದು, ಇದರಲ್ಲಿ ಇಪ್ಪತ್ಮೂರು ಅಸಂಘಟಿತ ವಲಯದಲ್ಲಿ ದುಡಿಯುತ್ತಿರುವ ಕಾರ್ಮಿಕರಿಗೆ ಅನುಕೂಲವಾಗಲಿದೆ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ, ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ, ಸಾರಿಗೆ ಇಲಾಖೆ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಓಬದೇನಹಳ್ಳಿಯಲ್ಲಿ ನಿರ್ಮಿಸಿರುವ ಶ್ರಮಿಕ ತಾತ್ಕಾಲಿಕ ವಸತಿ ಸಮುಚ್ಚಾಲಯಗಳ ಉದ್ಘಾಟನೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಸಂಘಟಿತ ವರ್ಗಗಳ ಕಾರ್ಮಿಕರಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಹಾಗೂ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ. ರಾಜ್ಯದಲ್ಲಿ ತೊಂಬತ್ತೊಂದು ಅಸಂಘಟಿತ ವಲಯಗಳನ್ನು ಗುರುತಿಸಲಾಗಿದ್ದು, ಕಾರ್ಮಿಕ ಇಲಾಖೆಯ ಮಂಡಳಿಗಳ ಮೂಲಕ ಹಲವು ಸೌಲಭ್ಯ ಒದಗಿಸುತ್ತಿದ್ದೇವೆ. ಕಾರ್ಮಿಕರಿಗೆ ಪಿಂಚಣಿ ಸೌಲಭ್ಯ, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ, ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ಅಪಘಾತ ಮದುವೆ ಸಹಾಯಧನ, ತಾಯಿ ಮತ್ತು ಮಗು ಸಹಾಯ ಹಸ್ತ ಮುಂತಾದ ಸೌಲಭ್ಯಗಳು ನೀಡಲಾಗುತ್ತಿದೆ. ಕರ್ನಾಟಕ ರಾಜ್ಯ ಅಸಂಘಟಿತ ಸಾಮಾಜಿಕ ಭದ್ರತಾ ಮಂಡಳಿಯ ಅಡಿ ಇಪ್ಪತ್ಮೂರು ಅಸಂಘಟಿತ ಕಾರ್ಮಿಕ ವರ್ಗಗಳ ಕಾರ್ಮಿಕರಿಗೆ ಉಚಿತವಾಗಿ ನೋಂದಾಯಿಸಿ ಸ್ಮಾರ್ಟ್ ಕಾರ್ಡ್ ನೀಡಲಾಗುತ್ತಿದೆ. ಅಸಂಘಟಿತ ವಲಯದ ಗಿಗ್ ಕಾರ್ಮಿಕರು, ಸಿನಿಮಾ ಮತ್ತು ಸಾಂಸ್ಕೃತಿಕ ಕಾರ್ಯಕರ್ತರು, ಪತ್ರಿಕಾ ವಿತರಕರ ಕಾರ್ಮಿಕರು ಹಾಗೂ ಖಾಸಗಿ ವಾಣಿಜ್ಯ ಸಾರಿಗೆ ವಲಯದ ಕಾರ್ಮಿಕರ ಕಲ್ಯಾಣಕ್ಕಾಗಿ ಪ್ರತ್ಯೇಕ ಯೋಜನೆ ರೂಪಿಸಲಾಗಿದೆ ಎಂದರು. ವರದಿ ಹರೀಶ್, Nandi ಟಿವಿ, ದೊಡ್ಡಬಳ್ಳಾಪುರ.
ಒಂದು ದಾರಿದೀಪ ಆಗಿರೋದನ್ನ ನಾವು ಕಾಣ್ತಾ ಇದ್ದೇವೆ. ಇದಲ್ಲದೆ ಸ್ನೇಹಿತರೆ, ಅಂಬೇಡ್ಕರ್ ಅವರು ಕಾರ್ಮಿಕ ಸಮುದಾಯಕ್ಕೆ ಕೊಟ್ಟಂತ ಕೊಡುಗೆ ಅಪಾರವಾದಂತಹದ್ದು. ಯಾಕೆಂತಂದ್ರೆ ಇವತ್ತೇನು ಕಾರ್ಮಿಕ ಕಾಯ್ದೆಗಳು ಅಂತ ನಾವು ನೋಡ್ತಾ ಇದೀವೋ ಆ ಎಲ್ಲ ಕಾಯ್ದೆಗಳಿಗೆ ಅವರು ಬುನಾದಿಯನ್ನ ಯೋಜನೆ ಅಡಿನಲ್ಲಿ ಇವತ್ತು ತೊಂಬತ್ತು ಒಂದು ವರ್ಗಗಳು, ಟೈಲರ್ಗಳು, ಗೃಹ ಕಾರ್ಮಿಕರು, ಅಗಸರು, ಚಿಂದಿ ಆಯುವವರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕೆ, ಕೇಬ ಕೇಬಲ್ ಕಾರ್ಮಿಕರು, ಬಿದಿರು ವೃತ್ತಿ ಚ ಮಾಡ್ತಾ ಇದ್ರು ಜನ.
ಗುರುಪೂರ್ಣಿಮೆ
ಆ ಎಲ್ಲ ವೃತ್ತಿಗಳನ್ನ ಗುರುತಿಸೋದ್ರ ಮೂಲಕ ಅವ್ರಿಗೆ.
ಈ ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ಲಿಂದ ಈ ಟ್ರಾನ್ಸಿಟ್ ಅಕಾಮಿಡೇಷನ್ ಇಲ್ಲಿ ಪ್ರಾರಂಭ ಮಾಡಿದ್ವಿ. ಇಲ್ಲಿರ್ತಕ್ಕಂಥ ಬಿಲ್ಡಿಂಗ್ಸ್ ಏನು ನಾವು ತಾವು ನೋಡ್ತಾ ಇದ್ದೀರಿ, ಭಾಳ ಉತ್ತಮವಾದ ಬಿಲ್ಡಿಂಗ್ಗಳನ್ನು ನಮ್ಮ ಮುನಿಯಪ್ಪ ಸಾಹೇಬ್ರ ಮುಖಾಂತರ ನಾವು ಇನಾಗ್ರೇಷನ್ ಮಾಡಿದ್ದೀವಿ. ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಮುನಿರಾಜರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಇಲ್ಲಿ ನಡೆದಿದೆ.
ಇದು ಒಂದು ನೂತನವಾದಂಥ ಪ್ರಯತ್ನ. ಯಾಕಂದರೆ ಕನ್ಸ್ಟ್ರಕ್ಷನ್ ಬೋರ್ಡ್ಲಿಂದ ನಾವು ಇದೇನು ಟ್ರಾನ್ಸಿಟ್ ಅಕಾಮಿಡೇಷನ್ ಮಾಡಿದ್ದೀವಿ. ಬೇರೆ ಬೇರೆ ವಲಸೆ ಅಂದರೆ ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ಜನರಿಗೆ ಅಥವಾ ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥ ಜನರಿಗೆ ಇಲ್ಲಿ ಬಂದಾಗ ಅವರಿಗೆ ಇರ್ತಕ್ಕಂಥ ವ್ಯವಸ್ಥೆ ಭಾಳ ಅನಾನುಕೂಲ ಆಗುತ್ತಂತ ನಮಗಿರ್ತಕ್ಕಂಥ ಮಾಹಿತಿದಲ್ಲಿ ಇದೇ ರೀತಿಯಾಗಿ ಸುಮಾರು ಒಂದು ಹತ್ತು ಜಿಲ್ಲೆಗಳಲ್ಲಿ ಪ್ರಾರಂಭಿಕವಾಗಿ ಪ್ರಾರಂಭ ಮಾಡಿದ್ದೇವೆ. ಸೊ ಇದು ನಾವು ಇಲಾಖೆಯವರು ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ಲಿಂದ ನಾವು ಮಾಡಿದ್ರು ಕೂಡ ಕನ್ಸ್ಟ್ರಕ್ಷನ್ನ ನಾವು ಇದನ್ನು ಔಟ್ಸೋರ್ಸ್ ಮಾಡಿಬಿಡಬೇಕು. ಯಾವುದೋ ಒಂದು ಏಜೆನ್ಸಿ ಅಂದರೆ ಕ್ರೀಡಾ ಅಂತಕ್ಕಂಥ ಸಂಸ್ಥೆಗಳಿಗೆ ಅವರಿಗೆ ಕೊಡಬೇಕು, ಅವರೇ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಂತ ಆ ವಿಚಾರದಲ್ಲಿದ್ದೀವಿ. ಹಂಗಾಗಿ ಅವ್ರಿಗೆ ಕೂಡ ಕರೆಸಿದ್ದೀವಿ. ಅವ್ರ ಪ್ರಸ್ತಾವನೆ ಯಾವ ರೀತಿ ಸಲ್ಲಿಸ್ತಾರೆ ನೋಡಿ, ನಮ್ಮ ಬೋರ್ಡಿಗೆ ಸನ್ಮಾನ್ಯ ಮುಖ್ಯಮಂತ್ರಿಯವ್ರ ಹತ್ರ ಮಾತನಾಡ್ಬಿಟ್ಟು ಸಚಿವ ಸಂಪುಟದ ಎಲ್ಲ ಸಚಿವರ ಒಂದು ಅಪ್ಪಣೆ ಮೇರೆಗೆ ಇವಾಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಅವರಿಗೆ ವ್ಯವಸ್ಥೆ ಆಗಲಿಕ್ಕೆ ಇಲ್ಲಿ ಪ್ರಾರಂಭ ಆಗುತ್ತೆ.
ಈ ವಸತಿ ಸೌಲಭ್ಯ ಯಾವ ರೀತಿ ಪಡ್ಕೊಬೋದು ಸರ್ ಕಾರ್ಮಿಕರು?
ವ್ಯವಸ್ಥೆ ಅಂದರೆ
ಈ ಸೌಲಭ್ಯನ ಕಾರ್ಮಿಕರು ಯಾವ ರೀತಿ ತೊಗೊಬೋದು, ಅಪ್ಲೈ ಯಾವ ಥರ ತೊಗೊಬೋದು?
ಅಪ್ಲೈ ಅಲ್ಲ, ಅದಕ್ಕೆ ನಾವು ಔಟ್ಸೋರ್ಸ್.
ಪ್ರೊಸೀಜರ್.
ಈಗ ಹೆಂಗಂದ್ರೆ ಯಾವ ಕನ್ಸ್ಟ್ರಕ್ಷನ್ ಸೈಟ್ನಲ್ಲಿ ಯಾರು ಕೆಲಸ ಮಾಡ್ತಾರೆ ನಮಗೆ ಗೊತ್ತಾಗಲ್ಲ. ಅದಕ್ಕೆ ಕನ್ಸ್ಟ್ರಕ್ಷನ್ ಮಾಡ್ತಕ್ಕಂಥ ಓನರ್ಸ್ಗಳು ಏನಿದ್ದಾರೆ ಅವ್ರದ್ದೇ ಒಂದು ಪೂಲ್ ಮಾಡ್ಕೊಂಡು ಅವರಿಗೆ ಕೊಟ್ಬಿಡ್ತೀವಿ.
ಸರ್, ತಾಲೂಕಲ್ಲಿ ಕಾರ್ಮಿಕ ಇಲಾಖೆ ಅಡಿ ಬರುವಂಥ ಒಂದು ಇ ಎಸ್ I ಆಸ್ಪತ್ರೆ ರೆಡಿಯಾಗಿ ಹತ್ತು ವರ್ಷ ಆಗಿದೆ ಸರ್. ಈಗ ಉದ್ಘಾಟನೆ ಮಾತ್ರ ಆಗಿ
ಅಲ್ಲ, ರೆಡಿಯಾಗಿ ಹತ್ತು ವರ್ಷ ಇರಲಿ ಇರಲಿ that's okay. ನಿಮಗೆ ಮಾಹಿತಿ ಇರ್ತಕ್ಕಂಥದ್ದು ಸ್ವಲ್ಪ ಕೊರತೆ ಇದೆ, ರೆಡಿ ಆಗಿಲ್ಲ.
ಇಲ್ಲ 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 ಸರ್, ಎರಡು ಸಾವಿರದ ಹದಿಮೂರಲ್ಲಿ ಉದ್ಘಾಟನೆ, ಗುದ್ಲಿ ಪೂಜೆ ಮಾಡಿದ್ರು ಅಂದಿನ ಕೇಂದ್ರ ಮಾಜಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾರ್ಮಿಕ ಸಚಿವರಾಗಿದ್ದಾಗ.
ಹೌದು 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 ಹೌದು.
ಈಗ ಸಂಪೂರ್ಣ ಕಟ್ಟಡ ಕಾಮಗಾರಿ ಪೂರ್ಣ ಆಗಿದೆ.
ವಿಧಾನಸಭೆಯ ಕಾಂಗ್ರೆಸ್ ಶಾಸಕರಾದಂತಹ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಮೇಲೆ ನಿನ್ನೆಯಷ್ಟೇ ಇಡಿ ದಾಳಿ ನಡೆಸಿದ್ದು, ಇದರ ಬಗ್ಗೆ ಮೊದಲ ಬಾರಿಗೆ ತಮ್ಮ Bagepalli ಯಲ್ಲಿ ಇರುವಂತಹ ಗೃಹ ಕಚೇರಿಯಲ್ಲಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇಡಿ ಒಂದು ಸ್ವತಂತ್ರ ಸಂಸ್ಥೆಯಾಗಿದ್ದು ದಾಳಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಸಂಬಂಧ ಇಡಿ ಕಚೇರಿಗೆ ಬರಲು ತಿಳಿಸಿದ್ದು, ಕಚೇರಿಗೆ ಭೇಟಿ ನೀಡಿ ನನ್ನಲ್ಲಿರುವ ಮಾಹಿತಿಯನ್ನ ತಿಳಿಸಿದ್ದೇನೆ ಎಂದು ಶಾಸಕ ಸುಬ್ಬಾರೆಡ್ಡಿ ಹೇಳಿದ್ದಾರೆ. ನಿನ್ನೆಯಷ್ಟೇ ಜಾರಿ ನಿರ್ದೇಶನಾಲಯ Bagepalli ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಬೆಂಗಳೂರಿನ ಮಾರತಹಳ್ಳಿಯ ಮನೆ, ಗೃಹ ಕಚೇರಿ ಮತ್ತು ಅವರ ವ್ಯಾಪಾರ ಪಾಲುದಾರರ ಆಸ್ತಿಗಳ ಮೇಲೆ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ದಾಳಿ ನಡೆಸಿದರು. ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆಯ ಅಡಿಯಲ್ಲಿ ಈ ಪರಿಶೀಲನೆ ನಡೆಸಲಾಗಿತ್ತು. ಈ ಸಂಬಂಧ ಇದೀಗ ಶಾಸಕ ಸುಬ್ಬಾರೆಡ್ಡಿ ಇಡಿ ದಾಳಿಯ ಕುರಿತು ಪ್ರತಿಕ್ರಿಯೆ ನೀಡಿದ್ದಾರೆ. Bagepalli ಯಲ್ಲಿ ಇರುವ ಶಾಸಕರ ಗೃಹ ಕಚೇರಿಯಲ್ಲಿ ಏರ್ಪಡಿಸಿದ್ದ ಜನತಾ ದರ್ಶನದ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿ, ಇಡಿ ಅಧಿಕಾರಿಗಳು ನಾಲ್ಕು ಜಾಗಗಳಲ್ಲಿ ತಪಾಸಣೆ ನಡೆಸಿದ್ದು, ಅವರ ತಪಾಸಣೆಯ ವೇಳೆ ವಿದೇಶಿ ವ್ಯವಹಾರವಾಗಲಿ ನಿಯಮ ಬಾಹಿರವಾದಂತಹ ವ್ಯವಹಾರಗಳು ನಡೆದಿರುವ ಬಗ್ಗೆ ದಾಖಲೆ ಸಿಕ್ಕಿಲ್ಲ. ಅಧಿಕಾರಿಗಳಿಗೆ ಅನುಮಾನವಿರುವಂತಹ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿದ್ದು, ಹದಿನಾಲ್ಕನೇ ತಾರೀಕಿನಂದು ಇಡಿ ಕಚೇರಿಗೆ ಬರಲು ತಿಳಿಸಿದ್ದು, ನಾನು ಅಂದು ಇಡಿ ಕಚೇರಿಗೆ ಹೋಗಿ ನನ್ನಲ್ಲಿರುವ ಸತ್ಯಾಂಶವನ್ನ ಅವರ ಮುಂದೆ ಇಡುತ್ತೇನೆ. ಇಡಿ ತನಿಖಾ ಸಂಸ್ಥೆ ತನಿಖೆ ಮಾಡಿದರೆ ಇಡಿ ತನಿಖಾ ಸಂಸ್ಥೆ ತನಿಖೆ ಮಾಡಿದರೆ ಏನು ತಪ್ಪು, ನಾನು ನಿಷ್ಠಾವಂತನಾಗಿದ್ದೇನೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಭಾಕರ ರೆಡ್ಡಿ, ಎವಿ ಪೂಚಪ್ಪ, ಮಂಜುನಾಥ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, chelur, ಪಿಆರ್ ಚಲಂ ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ತಮ್ಮ ಮನೆಯಲ್ಲಿ ಮತ್ತು ಐದು ಮನೆಗಳಲ್ಲಿ ನಾವು ತಮ್ಮದು ಸೇರಿ ಐದು ಮನೆಗಳಲ್ಲಿ ದಾಳಿ ನಡೆಸ್ತಾ ಇದೆ. ಅವ್ರ ಉದ್ದೇಶ ರಾಜಕೀಯ ಕುತಂತ್ರನ,
ಈಗ ಇ ಡಿ ಸಂಸ್ಥೆ ಇರೋದು ಸರ್ಚ್ ಮಾಡೋಕ್ಕೆ,
ವಿರೋಧಿಗಳ ಷಡ್ಯಂತ್ರ.
ಆ ಕೆಲಸ ಅವ್ರು ಮಾಡಿದ್ದಾರೆ ನಿನ್ನೆ. ಆದರೆ ನನ್ನ ವಿಚಾರದಲ್ಲಿ ನಾನು ಮೊನ್ನೆ ಎಲೆಕ್ಷನ್ ಗೆದ್ದಾಗ ಸೋತಂಥ ಅಭ್ಯರ್ಥಿ ಒಂದು ಎಲೆಕ್ಷನ್ ಪಿಟಿಷನ್ ಹಾಕ್ತಾನೆ, ಏನಂತ ಕೋರ್ಟ್ಗೆ, ಇವ್ರದ್ದು ಅಸೆಟ್ಸ್ ಇನ್ನೂ ಜಾಸ್ತಿ ಇದೆ, ಫಾರಿನ್ನಲ್ಲೆಲ್ಲ ಇವ್ರ ಅಸೆಟ್ಸ್ ಇದೆ, ಇದ್ರ ಬಗ್ಗೆ ಕೋರ್ಟಲ್ಲಿ ತೀರ್ಮಾನ ಮಾಡಬೇಕು ಅಂತಾರೆ. ಆ ಕೋರ್ಟ್ ಕಾಪಿ ಇ ಡಿ ಅವ್ರು ಕಲೆಕ್ಟ್ ಮಾಡಿಕೊಂಡು ಒಂದು ಯಾವುದೋ ಒಂದು ಫೇಕ್ ಡಾಕ್ಯುಮೆಂಟ್ ಅವರೇ ಕ್ರಿಯೇಟ್ ಮಾಡಿಕೊಂಡು ಬಂದು ನಮ್ಮನೆ ನಿನ್ನೆ ಸರ್ಚ್ ಮಾಡಿದ್ದಾರೆ. ನಮ್ಮದು, ನಮ್ಮ ಭಾವಮಯದು, ನಮ್ಮ ಅಕೌಂಟೆಂಟ್ದು, ನಮ್ಮ ಆಫೀಸು ನಾಲ್ಕು ಜಾಗದಲ್ಲಿ ತಪಾಸಣೆ ಮಾಡಿದ್ದಾರೆ. ಆದರೆ ಅವ್ರು ಸರ್ಚ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ವಿದೇಶಿ ವ್ಯವಹಾರವಾಗಲಿ, ನಮ್ಮ ಸಮಸ್ಯೆಯಲ್ಲಿ ಯಾವುದೇ ಒಂದು ನಿಯಮ ಬಾಹಿರವಾಗಂಥ ಕಾ ಒಂದು ಕೆಲಸ ಆಗಲಿ, ಯಾವುದು ಅವ್ರ ಸರ್ಚಿಂದ ತ ನೋಡ್ದಾಗ ಕಂಡು ಬರಲಿಲ್ಲ. ಅವ್ರಿಗೂ ನಮಗೆ ಯಾವ ಕೆಲವು ಅವ್ರಿಗೆ ಏನು ಡೌಟ್ಫುಲ್ ಇತ್ತು, ಕೆಲವು ಕಾಗದ ಪತ್ರಗಳನ್ನು ತಗೊಂಡು ಹದಿನಾಲ್ಕನೇ ತಾರೀಕು ಇ ಡಿ ಆಫೀಸಿಗೆ ಬರಬೇಕು ಅಂತ ಹೇಳಿದ್ದಾರೆ. ನಾನು ಹದಿನಾಲ್ಕನೇ ತಾರೀಕು ಅವ್ರಿಗೆ ಭೇಟಿ ಮಾಡಿ ನನ್ನಲ್ಲಿರುವಂಥ ಸತ್ಯಾಂಶವನ್ನು ಅವ್ರು ತಿಳಿಸುವಂಥ ಕೆಲಸ ಮಾಡ್ತೀನಿ. ನಾನು ಬೇರೆಯವ್ರ ಥರ ಬಿ ಜೆ ಪಿಯವ್ರು ಮಾಡಿಸಿದ್ರು ಇನ್ನೊಬ್ಬರು ಮಾಡಿ ನಾನು ಹೇಳಲ್ಲ. ಅದೊಂದು ಇ ಡಿ ತನಿಖಾ ಸಮಸ್ಯೆ ಮಾಡಲಿ, ನಷ್ಟ ಆಗಿರೋಂದ್ರೆ ನಾನು ಸತ್ಯನಾಗಿದ್ದರೆ ನಾನು ಸತ್ಯನಾಗಿ ಹೊರಗಡೆ ಬರ್ತೀನಿ. ನಾನಂತ ಇ ಡಿಗಾಗಲಿ ಯಾವುದಕ್ಕಾಗಲಿ ನಾನಂತ ಹಿಂಜರಿಯೋ ಪ್ರಶ್ನೆ ಇಲ್ಲ. ಯಾರು ಬೇಕಂದ್ರೂ ತನಿಖೆ ಮಾಡ್ಬೋದು, ಯಾರು ಬೇಕಂದ್ರೂ ಏನು ಬೇಕಂದ್ರೂ ಮಾಡ್ಬೋದು. ನಾನು ಎಲ್ಲದಕ್ಕೂ ಸದಾ ಸಿದ್ಧನಿರ್ತೀನಿ.
ಬಟ್ ಆದರೆ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಸರ್ ಈ ಇ ಡಿ ಮತ್ತು ಇಂಕ I D ಅವ್ರನ್ನೆಲ್ಲ ಟ್ಯಾಕ್ಸ್.
ಅದನ್ನು ನೀವು ನೀವು ನೋಡ್ತಾ ಇದ್ದೀರಿ ಮಾಧ್ಯಮದ, ನೀವು ಹೇಳ್ಬೇಕು.
ಹೌದಾ ಸರ್?
ನಾನೇನು ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೆ ಅಂತ ಹೇಳಕ್ಕೆ ಬರಲ್ಲ. ಇದು ಅವ್ರ ಡ್ಯೂಟಿ, ಅದು ಮಾಡಲಿ ಬಿಡಿ. ಯಾಕೆ ಯಾಕೆ ಹೆದರ್ಬೇಕು? ನಾನು ಸತ್ಯವಂತ, ನಾನು ಯಾಕೆ ಹೆದರ್ಬೇಕು? ನಾನು ಯಾವ ಫಾಲ್ಟ್ ಇದ್ದರೆ ಹೆದರ್ತೀನಪ್ಪ. ನಂದೇ ಬೇರೆ ರಾ ಸ್ಟೇಟ್ ಬೇರೆ ಕಂಟ್ರಿಯಲ್ಲಿ ಆಸ್ತಿ ಇದ್ದಿದ್ದರೆ ನಾನು ಬೆದರಿಬಿಟ್ಟು ಇವತ್ತು ನೀ ಇಲ್ಲಿಗೂ ಬರ್ತಾ ಇಲ್ಲ, ಎಲ್ಲ ಬಚ್ಚಿಟ್ಕೊಳ್ತಾ ಇದ್ದೆ. ನನಗಂಥ ಅವಶ್ಯಕತೆ ಇಲ್ಲ. ನಾನು ಇವತ್ತೆಲ್ಲ ನಮ್ಮ ಜನ ಪಾಪ ನನ್ನ ನಂಬಿಕೆ ಮಾಡಿ ಮತ ಹಾಕಿದ್ದಾರೆ. ಅವ್ರ ಎಮ್ ಎಲ್ ಎ ಯಾವತ್ತೂ ನಿಯತ್ತಿನಿಂದ ಇರ್ತಾನೆ ಅನ್ನೋ ಮಾತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕಮಲ ಆಪರೇಷನ್ ಕಮಲ ಆಪರೇಷನ್ಗೆ ಶಾಸಕರು ಬರಲಿಲ್ಲ, ಬಿಜೆಪಿ ಬರಲಿಲ್ಲ ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಬಿಜೆಪಿ
ಬಗ್ಗಿಲ್ಲ ಅಂತೇಳಿ ಏನು
ಸರ್ ನ
ಅವರು ಕುತಂತ್ರದಿಂದ ಅಂತ.
ಇಲ್ಲ, ಸಚಿವರ ಸ್ಥಾನ ಸಿಗಲಿದೆ,
ಸರ್ ನನಗೆ ಒಂದು ಸರ್, ಈಗ ಸದ್ಯಕ್ಕೆ ಅದ್ರ ಯಾವ ಮಾಹಿತಿನೂ ನನ್ನ ಹತ್ರ ಇಲ್ಲ. ನಾನು ಬೇರೆಯವ್ರ ಥರ ಇಲ್ಲ ಸಲ್ಲದಂತ ಹೇಳಕ್ಕೆ ನಾನು ರೆಡಿ ಇಲ್ಲ. ನನ್ನ ಹತ್ರ ಮಾಹಿತಿ ಇರಬೇಕು, ದಾಖಲೆ ಇರಬೇಕು.
ಸುಳ್ಳು ಆರೋಪ
ನಾನು ಮಾಧ್ಯಮಿಕರಿಗೆ ಮಾತನಾಡ್ತೀನಿ ವಿನಃ ಸುಮ್ಮ ಸುಮ್ಮನೆ ಮಾತನಾಡಿ ಪ್ರಚಾರ ಗಿಟ್ಟಿಸ್ಕೊಳ್ಳುವಂಥ ಕೆಲಸ ನಂದಲ್ಲ.
ಇಲ್ಲ.
ನನ್ಗೆ ಗೊತ್ತಿರೋ ನಿನ್ನೆ ತಾನೇ ಅವ್ರು ರೈಡ್ ಮಾಡಿದ್ದಾರೆ. ನಾನು ಅವ್ರ ಹತ್ರಕ್ಕೆ ಕರೆದಾಗ ಸಮನ್ಸ್ ಕೊಡ್ತಾರೆ, ಹೋದಾಗ ಆಗ ಗೊತ್ತಾಗುತ್ತೆ ನನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರಾ, ಬೇಕಂತಲೇ ಮಾಡಿದ್ದಾರಾ, ಇಲ್ಲ ಕಮಲ ಕ ಪಕ್ಷಕ್ಕೆ ಹೋಗದೇ ಇದ್ದಕ್ಕೆ ಮಾಡಿದ್ದಾರಾ, ಅದನ್ನೆಲ್ಲ ಮುಂದಿನ ದಿವಸದಲ್ಲಿ ಗೊತ್ತಾಗುತ್ತೆ. ಅಂಥ ಸಮಯ ಬಂದಾಗ, ಅಂಥ ಸನ್ನಿವೇಶ ಬಂದಾಗ ಖಂಡಿತವಾಗ್ಲೂ ಮಾಧ್ಯಮ ಮಿತ್ರನ ಕರೆಸಿ ನನಗಾಗಿರೋ ನೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ.
ಸರ್, ಈಗ ನಿಷ್ಠಾವಂತ ಕಾರ್ಯಕರ್ತರಿಗೆ ಏನ್ ಸಂದೇಶ?
ಸದಾ
ಯಾಕಂತಂದ್ರೆ ಕಾ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು ಆತಂಕದಲ್ಲಿದ್ದಾರೆ.
ಸರ್, ನಾನು ನಮ್ಮ ನಿಷ್ಠಾವಂತ ಕಾರ್ಯಕ್ಕೆ ಇಷ್ಟ ಹೇಳೋದು, ನಿಮ್ಮ ಎಮ್ ಎಲ್ ಎ ಇರೋ ತನಕ ನೀವು ಯಾವತ್ತು ಅಂಜೋ ಕೆಲಸನೇ ಮಾಡಬಾರ್ದು. ಯಾಕಂದರೆ ನಿಮ್ಮ ಎಮ್ ಎಲ್ ಎ ಯಾವತ್ತು ನಿಯತ್ತಾಗಿರ್ತಾನೆ. ಪ್ರಾಣ ಹೋದರೂ ಮೋಸ ಮಾಡುವುದು ಮತ್ತು ಬೇರೆ ಥರ ರಾಬರಿ ಮಾಡೋಂಥ ಕೆಲಸ ಅಂತೂ ಮಾಡಲ್ಲ ಅನ್ನೋ ಮಾತು ನಮ್ಮ ಕಾರ್ಯಕರ್ತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ವಿದೇಶ ಈಗ ಸದಾ ಜನಗಳ ಮಧ್ಯೆ ಇದ್ದಂಥ ತಾವು ಸುಮಾರು ಇಪ್ಪತ್ತೆರಡು ಗಂಟೆಗಳ ಕಾಲ ಇ ಡಿ ಅಧಿಕಾರಿಗಳ ಜೊತೆ ಇದ್ರಿ, ಹೇಗನಿಸ್ತು ಈ ವಿಭಿನ್ನವಾದಂಥ ಅನುಭವ?
ಈಗ ಇ ಡಿ ಅಧಿಕಾರಿಗಳ ಜೊತೆ ಇದ್ದಾಗ ನನಗೆ ಸ್ವಲ್ಪ ಅದು ಇರಿಟೇಟ್ ಆಗುತ್ತೆ, ಎಲ್ಲರಿಗೂ ಆಗುತ್ತೆ, ನನಗೂ ಆಗಿದೆ. ಬೆಳಗ್ಗೆಯಿಂದ ರಾತ್ರಿ, ಬೆಳಗ್ಗೆ ಆರೂವರೆಗೆ ಬಂದವರು ರಾತ್ರಿ ನಾಲ್ಕೂವರೆ ತನಕ ಇದ್ದರು. ಸುಮ್ಮನೆ ನಾನು ಇಲ್ಲ ಅಂದರೆ ಇಲ್ಲ ಇದೆ ಅಂತ ಅವ್ರು ಕೇಳೋದು, ಈ ಪ್ರಶ್ನೆಗಳಿಗೆ ಸ್ವಲ್ಪ ಇರುಸುಮುರುಸು ಆಗುತ್ತೆ. ಆದರೂ ನಾನು ಯಾವುದೇ ಕಾರಣ ಅದನ್ನೇನು ಹಚ್ಕೊಳ್ದೆ ನಿಯತ್ತಾಗಿ ಅವ್ರಿಗೆ ಮಾತನಾಡಿದ್ದೀನಿ. ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಜೊತೆಯಲ್ಲೇ ಇದ್ದರು, ನಾನು ಅವ್ರಿಗೆ ಹಂಗೆ ಸ್ಪಂದಿಸಿದ್ದೀನಿ. ನಾನು ಯಾವುದೇ ವಿಚಾರದಲ್ಲಿ ಅವ್ರನ್ನ ಬೇರೆ ಥರ ಎಲ್ಲ ನಾವು ಮಾಡಿಲ್ಲ. ಸ್ವಲ್ಪ ಬಟ್ ಸ್ವಲ್ಪ ಎಂಥವ್ರಿಗೂ ಇಂಥ ಇದು ಬಂದಾಗ ಸ್ವಲ್ಪ ಇರುಸುಮುರುಸು ಆಗುತ್ತೆ.
ಇಡೀ ತನಿಖೆ ಅಂದರೆ ಸಹಜವಾಗಿ ಮಾನಸಿಕ ಹಿಂಸೆ ಅಂತಾರೆ, ತಮಗೇನು ಅನ್ನಿಸ್ತು?
ನಿನ್ನೆ ಮಟ್ಟಿಗೆ ನನಗೇನು ಅನಿಸಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಮುಂದೆ ಹೋಗಿ ನಾವೆಲ್ಲ ಅವರು ಇದ್ರ ಬಗ್ಗೆ ವಿಚಾರಣೆ ಮಾಡೋ ಸಮಯದಲ್ಲಿ ಹಂಗಾಗ್ಬೋದೇನೋ. ನಿನ್ನೇನು ನನ್ನೇನು ಸಾಯಂಕಾಲ ಏಳು ಎಂಟು ಗಂಟೆ ತನಕ ನಾನು ಆಮಾರ್ ಲೀವಿಂಗಲ್ಲಿ ನಾನಿದ್ದೆ. ಒಂದು ಏಳು ಗಂಟೆ ಮೇಲೆ ಅವ್ರು ವಿಚಾರಣೆ ಮಾಡಿದರು. ಅವ್ರಿಗೇನಿದ್ರು ಮೇಯ್ನ್ ಉದ್ದೇಶ ನನ್ನ ಫಾರಿನಲ್ಲಿ ಅಸೆಟ್ಸ್ ಇದೆ ಅಂತ, ನಾನು ಇಲ್ಲ ಅಂತ. ನಾನೊಂದು ಕೊನೆಯದಾಗ ಅವ್ರಿಗೆ ಚಾಲೆಂಜೇ ಮಾಡಿದೆ, ಅಕಸ್ಮಾತ್ ಫಾರಿ ಫಾರಿನಲ್ಲಿ ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ನಂದಿದ್ದರು ಎಂಟೈರ್ ನನಗಿರುವಂಥ ಆಸ್ತಿ ಎಲ್ಲ ನಿಮ್ಮ ಸರ್ಕಾರಕ್ಕೆ ಬರ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಈಗ ಇಲ್ಲಿ ಕ್ಷೇತ್ರದ ವಿರೋಧಿಗಳು ಈ ಒಂದು ಪ್ರಕರಣ ವಿಭಿನ್ನವಾಗಿ ವರ್ಣಿಸ್ತಾ ಇದ್ದಾರೆ.
ಸರ್, ಈಗ ಸರ್
ಇಂತಹ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಗೆ, ಮತದಾರರಿಗೆ ನಿಮ್ಮ ಸಂದೇಶ?
ಸರ್ ಸರ್ ಒಂದು ನಾನು ಇವತ್ತು ಯಾವುದೋ ಮೀಡಿಯಾದಲ್ಲಿ ನೋಡಿದೆ, ಸಂಯುಕ್ತ ಕರ್ನಾಟಕದಲ್ಲ ಕನ್ನಡಪ್ರಭದಲ್ಲ ಗೊತ್ತಿಲ್ಲ, ಸುಬ್ಬಾರೆಡ್ಡಿಗೆ ಸಚಿನ್ ಆಗೋ ಕನಸಿಗೆ ತಣ್ಣೀರು ಬಿದ್ದಂಗೆ ಆಯಿತು ಅಂತ ಹೇಳ್ತಾರೆ. ಸಂಯುಕ್ತ ಕರ್ನಾಟಕದಲ್ಲಿ ಯಾವುದ್ರಲ್ಲ ಹಾಕಿದ್ದಾರೆ ನೋಡಿದೆ. ಆ್ಯಕ್ಚುಲಿ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ. ನಾವೇನಾದ್ರೂ ಅಕಸ್ಮಾತು ಮಾಡಿ ಪನಿಷ್ಮೆಂಟ್ ಆದರೆ ಅದಕ್ಕೆ ಲೆಕ್ಕ ಬರುತ್ತೆ. ನಾ ಆರೋಪಗಳು ನೂರು ಮಾಡ್ಬೋದು. ನಂದಂತೂ ನಾನು ರಾಜಕೀಯ ಪಕ್ಷದಲ್ಲಿ ಇರುವಷ್ಟು ದಿನ ನಿಷ್ಠನಾಗಿರ್ತೀನಿ, ಒಬ್ಬನ ಮೋಸ ಮಾಡೋಂಥ ಕೆಲಸ ಮಾಡಲ್ಲ. ನನ್ನ ಕೆಲಸ ನನ್ನ ಜನರಿಗೋಸ್ಕರ ಇರುತ್ತಪ್ಪ.
ಸರ್ ಈಗ ರಾಜ್ಯ ಸರ್ಕಾರ, ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ, ಹೈಕಮಾಂಡ್ ತಮಗೆ ಧೈರ್ಯ ತುಂಬ ಕೆಲಸ ಮಾಡಿದ್ದಾರೆ ಸರ್. ಸಿ ಎಂ ಅವರೇ, ಡಿ ಸಿ ಎಂ ಅವರು.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಬೆಳಗ್ಗೆನೆ ಫೋನಲ್ಲಿ, ನಾನು ಫೋನ್ ಇಲ್ಲ ಅಂದ್ರೆ ಬೇರೆಯವ್ರು ಮಾಡಿ ಕೊಟ್ಟು ನಾನು ಮಾತನಾಡ್ಸಿದ್ದಾರೆ. ಪಕ್ಷ ನಿನ್ನ ಜೊತೆಯಲ್ಲಿರುತ್ತೆ, ನಾವು ನಿನ್ನ ಜೊತೆಯಲ್ಲಿ, ಎದೆಗುಂದು ಬೇಡ, ಏನಿದ್ರು ನೀನು ಅವ್ರು ಏನೇ ವಿಚಾರಣೆ ಬಂದು ಎದುರಿಸು, ಏನೋ ಇದ್ದಾಗ ನಮ್ಮ ಗಮನಕ್ಕೆ ತನ್ನಿ ಅಂತ ಇದ್ದಾರೆ. ನನಗೆ ಬೆನ್ನೆಲುಬಾಗಿ ನನ್ನ ಪಕ್ಷ ಇದೆ.
Thank you.
Sir, ಇಡಿ ತನಿಖೆ ಎಷ್ಟು ರಾತ್ರಿ ಎಷ್ಟೊತ್ತವರೆಗೂ ಆಯ್ತು ಸರ್?
ರಾತ್ರಿ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ ತನಕ ತನಿಖೆ ಇತ್ತು.
ಅದೇ ಸುಮಾರು ಹತ್ತು ಗಂಟೆವರೆಗೂ ಕಾರ್ಯಕರ್ತರು ಮತ್ತೆ ಮುಖಂಡರು ಸುಮಾರು ಜನ ಬರ್ತಾ ಇದ್ರು.
ಹೌದು, ಎಲ್ಲ ಪಾಪ ಸುಮಾರು ಜನ ಮನೆ ಹತ್ರ ತುಂಬ ಇತ್ತು.
ತುಂಬಾ ದುಗುಡ ಇತ್ತು, ತುಂಬಾ ಒಂಥರ ನಿಜವಾಗ್ಲೂ ಎಷ್ಟೋ ಜನ ಕಣ್ಣೀರು ಹಾಕೊಂಡು.
ಅವ್ರ ಪಾಪ ಒಂದು.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ದುಗ್ಗಹಟ್ಟಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವಂತಹ ಕಂದಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿನ ಪೂರೈಕೆ ಮಾಡುವಂತಹ ಪಂಪ್ನ ಸುತ್ತಲೂ ಗಿಡಗಂಟೆಗಳು ಬೆಳೆದು ಸ್ವಚ್ಛತೆ ಮರೀಚಿಕೆಯಾಗಿದೆ. ಇಷ್ಟೇ ಅಲ್ಲ, ನಿಯಂತ್ರಣ ಪೆಟ್ಟಿಗೆಯಲ್ಲಿ ಕರೆಂಟ್ ವೈರುಗಳು ಜಖಂಗೊಂಡು ಪೆಟ್ಟಿಗೆಯ ಸುತ್ತಲೂ ಕಬ್ಬಿಣದಿಂದ ಕೂಡಿರುವುದರಿಂದ ಶಾರ್ಟ್ ಸರ್ಕ್ಯೂಟ್ ಆಗುವ ಅಪಾಯದ ಸೂಚನೆಗಳು ಒಳಗೆ ಮತ್ತು ಹೊರಗೆ ಎದ್ದು ಕಾಣುತ್ತಿದೆ. ಕುಡಿಯುವ ನೀರಿನ ಕಾರ್ಯನಿರ್ವಹಿಸಲು ಯಾವ ಸಿಬ್ಬಂದಿಯೂ ಇಲ್ಲದ ಕಾರಣ ಗ್ರಾಮಸ್ಥರೇ ತಮಗೆ ಇಷ್ಟ ಬಂದ ಹಾಗೆ ಬಳಕೆ ಮಾಡುತ್ತಿದ್ದಾರೆ. ನೀರಿನ ನಿಯಂತ್ರಣ ಪೆಟ್ಟಿಗೆಯು ಕಂದಹಳ್ಳಿ ಗ್ರಾಮದ ಮಹದೇಶ್ವರ ಸ್ವಾಮಿಯ ದೇವಸ್ಥಾನದ ಪಕ್ಕದಲ್ಲಿ ಇರುವುದರಿಂದ ಬರುವ ಭಕ್ತರಿಗೆ ತೊಂದರೆ ಉಂಟಾಗುವ ಭೀತಿ ಎದುರಾಗುತ್ತಿದೆ. ಆದ್ದರಿಂದ ಕೂಡಲೇ ಗ್ರಾಮ ಪಂಚಾಯಿತಿಯ ಪಿಡಿಒ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದು ದೇವಸ್ಥಾನದ ಸಮಿತಿಯವರು ತಿಳಿಸಿದ್ದಾರೆ. ವರದಿ ಮಹದೇವಸ್ವಾಮಿ, Nandi TV, ಚಾಮರಾಜನಗರ.
ಅಲ್ಲಿ ಬೇಲಿ ಬೇಲಿ ಅಲ್ಲಿ ಅಲ್ಲಿ ಗಂಟ.